ಹಾಯ್ ಎಲ್ಲರಿಗೂ, welcome back to my channel. ಹೌದು, ಇವತ್ತಿನ ವಿಡಿಯೋದಲ್ಲಿ ಪಿಂಪಲ್ ಬಗ್ಗೆ ನಾನು ಹೇಳೋಕ್ಕೆ ಬಂದಿದ್ದೀನಿ. ಯಾಕಂದರೆ ನನ್ನ ಮುಖದಲ್ಲಂತೂ ತುಂಬಾ ಪಿಂಪಲ್ ಇತ್ತು, ದಪ್ಪ ದಪ್ಪ ಗಂಟುಗಳ ಥರ ಆಗುತ್ತಲ್ಲ ಕೆಲವೊಬ್ಬರಿಗೆ, ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೂ ಕೂಡ ತುಂಬ ಪಿಂಪಲ್ ಆಗಿದ್ದು ಗಂಟು ಗಂಟು ಥರ ಆಗಿಬಿಡೋದು. ಅದನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡಬಹುದು, ಅವಾಯ್ಡ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ತೀನಿ. ಇದನ್ನು ವಾರಕ್ಕೊಮ್ಮೆ ಮಾಡಿದರೆ ಸಾಕು. ನೋಡಿ, ಮೊದಲಿಗೆ ನಾನು ಒಂದು ಸ್ಪೂನಷ್ಟು ಹನಿ ತೊಗೊಂಡಿದ್ದೀನಿ. ಇದನ್ನು ನಾನು ವಾರಕ್ಕೆ ಒನ್ ಟೈಮ್ ಮಾಡಿ ಹಚ್ತಿದ್ದೆ. ಅದ್ರ ಜೊತೆ ರೈಸ್ ವಾಟರು ಅದು ಕೂಡ ವಿಡಿಯೋ ಶೇರ್ ಮಾಡಿದ್ದೀನಿ. ಹಾಗೆ ರೈಸ್ ಕ್ರೀಮ್ ಕೂಡ ಹಚ್ತಿದ್ದೆ. ಅದರಿಂದ ಇವಾಗ ಎಷ್ಟೋ ಪಿಂಪಲ್ಗಳು ಕಡಿಮೆ ಆಗಿದೆ. ಗಂಟು ಗಂಟಾಗೋದು, ಕೀವು ಥರ ಕಟ್ಟೋದು, ಈ ರೀತಿ ಎಲ್ಲ ಆಗೋದು ಅದೆಲ್ಲ ಅವಾಯ್ಡ್ ಆಗ್ತಾ ಬಂದಿದೆ. ಹನಿ ಜೊತೆಗೆ ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ಇದು ಆದಷ್ಟು ನೀವು ನ್ಯಾಚುರಲ್ ಆಗಿರೋ ಅರಿಶಿನ ತೊಗೊಳ್ಳಿ, ಮನೇಲೇ ಮಾಡಿರೋ ಅಂಥದ್ದು. ಇಲ್ಲಾಂದರೆ ಆಯುರ್ವೇದಿಕ್ ಮೆಡಿಕಲಲ್ಲಿ ನಿಮಗೆ ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ, ಅದನ್ನು ತೊಗೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೆ ಈ ಪಿಂಪಲ್ಗಳು ಗಂಟು ಗಂಟು ಆಗುತ್ತಲ್ಲ, ನೋವು ಬರುತ್ತೆ ತುಂಬ, ಅಂಥ ಕಡೆ ಇದನ್ನು ಅಪ್ಲೈ ಮಾಡಿ. ಪೂರ್ತಿ ಮುಖಕ್ಕೆ ಅಪ್ಲೈ ಮಾಡಿದ್ರೂ ಪರವಾಗಿಲ್ಲ. ಇದನ್ನು ಹಚ್ಚೋದು ಯಾಕಂದರೆ ನಿಮಗೆ ಪಿಂಪಲ್ಗಳು ನೋವು ಬರೋದಾಗಲಿ, ಇನ್ಸ್ಪೆಕ್ಷನ್ ಥರ ಆಗಿಬಿಡುತ್ತೆ ಪಿಂಪಲ್ಗಳು. ಒಂದು ಪಿಂಪಲ್ನ ನಾವು ನೋವು ಮಾಡಿಕೊಂಡು ಹಿಚ್ಕೊಂಡ್ರೆ ತುಂಬ ಪಿಂಪಲ್ ಎದ್ದೇಳುತ್ತಲ್ಲ, ಅಂಥ ಟೈಮಲ್ಲಿ ಇದನ್ನು ಹಚ್ಚೋದ್ರಿಂದ ಪಿಂಪಲ್ಲು ಒಣಗ್ತಾ ಬರುತ್ತೆ. ಅದು ಜಾಸ್ತಿ ಸ್ಪ್ರೆಡ್ ಆಗೋಕ್ಕೆ ಬಿಡಲ್ಲ ಇದು ಹಚ್ಚೋದ್ರಿಂದ. ಒಂದು ಪಿಂಪಲ್ನ ನೀವು ಉಗುರು ಏನಾದರೂ ತಾಕ್ಸ್ಕೊಂಬಿಟ್ರೆ, ಒಂದಿರೋ ಕಡೆ ಅದನ್ನು ಹಿಂಡ್ಕೊಬಿಟ್ರೆ ನಾಲ್ಕು ಪಿಂಪಲ್ ಆಗಿಬಿಡ್ತವೆ. ಅಂಥ ಟೈಮಲ್ಲಿ ಈ ರೀತಿ ಅರಿಶಿನ ಹಚ್ಚೋದ್ರಿಂದ ಪಿಂಪಲ್ಗಳು ಒಣಗೋಗೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಚಿಕ್ಕ ಚಿಕ್ಕ ಪಿಂಪಲ್ಗಳು ಇದ್ದೇ ಇರುತ್ತಲ್ವ, ಅದಕ್ಕೋಸ್ಕರ ನಾನು ಪೂರ್ತಿ ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ನನ್ನ ಮುಖ ಅಂತೂ ಪಿಂಪಲ್ಗಳು ತುಂಬಿ ತುಂಬ ಕೆಟ್ಟದಾಗ್ಬಿಟ್ಟಿತ್ತು. ಪಿಂಪಲ್ಗಳಾದರೆ ಎಷ್ಟು ಬೇಜಾರಂತ ಗೊತ್ತಿರುತ್ತೆ, ಆದವ್ರಿಗೆ ಗೊತ್ತಿರುತ್ತೆ ಅದು. ಇವಾಗ ಎಷ್ಟೋ ಅವಾಯ್ಡ್ ಆಗಿದೆ, ಪಿಂಪಲ್ಗಳು ಕಡಿಮೆ ಆಗ್ತಾ ಬರ್ತಿದೆ. ನಿಮಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ನಾನು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಇದು ಡ್ರೈ ಆಗಲಿ, ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳ್ತೀನಿ. ನೆಕ್ಸ್ಟ್ ಸ್ಟೆಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಅದು ಮನೇಲೇ ಮಾಡಿರೋದು ನಾನು. ಹಾಗೆ ಒಂದು ಕಾಫಿ ಪೌಡರ್ ಪ್ಯಾಕು, ಅದು ಟೂ ರುಪೀದಷ್ಟೇ. ಇದೆಲ್ಲ ಆರಾಮಾಗಿ ಮನೇಲೇ ಸಿಗುತ್ತೆ ನಿಮಗೆ, ಜಾಸ್ತಿ ಏನು ಖರ್ಚು ಬರಲ್ಲ. ನೀವು ಅದು ಇದು ಕೆಮಿಕಲ್ ಇರೋ ಕ್ರೀಮ್ ತಂದು ಹಚ್ಚು, ಅದು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಚೇಂಜ್ ಮಾಡ್ತಾ ಹೋಗೋಕ್ಕಿಂತ ಮನೇಲೇ ಹೋಮ್ ರೆಮಿಡಿ ಮಾಡಿಕೊಂಡು ನೀವು ಪಿಂಪಲ್ಗಳು ವಾಸಿ ಮಾಡಿಕೊಂಡ್ರೆ ಅದು ರಿಪೀಟ್ ಆಗೋ ಚಾನ್ಸಸ್ ಇರಲ್ಲ.
ಕ್ರೀಮ್ಗಳು ಪದೇ ಪದೇ ಚೇಂಜ್ ಮಾಡಬೇಡಿ ಆದಷ್ಟು. ನೋಡಿ, ಅಕ್ಕಿ ಹಿಟ್ಟು ಹಾಗೆ ಕಾಫಿ ಪೌಡರು, ಅರ್ಧ ಟೊಮೆಟೊನ ನಾನು ಅದರ ರಸ ಅಷ್ಟೇ ತೊಗೋತಾ ಇದ್ದೀನಿ. ಅರ್ಧ ಟೊಮೆಟೊ ರಸನ ಹಾಕಿ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಅದು ಪೇಸ್ಟ್ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಿಮ್ಮ ಮುಖಕ್ಕೆ ಸ್ಕ್ರಬ್ ಥರ ವರ್ಕ್ ಆಗುತ್ತೆ. ಯಾಕಂದರೆ ಇವಾಗ ಮುಖದಲ್ಲಿ ತುಂಬಾ ಏನೋ ಡಸ್ಟು ಅದು ಇದು ಕೂತಿರುತ್ತಲ್ಲ, ಅಂಥ ಟೈಮಲ್ಲಿ ನೀವು ಇದನ್ನು ಹಚ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ ವಾಶ್ ಮಾಡೋದ್ರಿಂದ ಮುಖ ಫುಲ್ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಇದನ್ನು ಹಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಹಾಗೆ ಟೊಮೊಟೊ, ಕಾಫಿ ಪೌಡರು, ಹಾಗೆ ಮೊಸರನ್ನ ಹಾಕಿಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ, ವಾರಕ್ಕೆ one time one by one ಮಾಡ್ಕೋಬಿಡಿ ಮುಖಕ್ಕೆ. ಇದನ್ನು ಮಾಡೋದ್ರಿಂದ ಪಿಂಪಲ್ಗಳು ತುಂಬ ಅಂದರೆ ತುಂಬ ಅವಾಯ್ಡ್ ಆಗುತ್ತೆ. ಹೊಸ ಹೊಸ ಪಿಂಪಲ್ಗಳು ಜಸ್ಟು ಅದು ಪಿಂಪಲ್ ಬಂದ ತಕ್ಷಣವೇ ಇದನ್ನು ಮಾಡೋದ್ರಿಂದ ನಿಮಗೆ ಪಿಂಪಲ್ಗಳು ಅದು ಆಗಿ ಬರ್ತಾ ಇರುತ್ತಲ್ವ, ಅಲ್ಲಿಗಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಒಂದು ಪಿಂಪಲ್ ಆದರೆ ಅದು ಇನ್ನೂ ಎರಡು ಮೂರು ಈ ಥರ ಆಗುತ್ತಲ್ವ, ಅದನ್ನು ಅವಾಯ್ಡ್ ಮಾಡುತ್ತೆ. ಇವಾಗ ನೋಡಿ, ನಾನು ಫಸ್ಟ್ ಸ್ಟೆಪ್ ಆದಮೇಲೆ ಮುಖ ವಾಶ್ ಮಾಡಿದ್ದೀನಿ, ಎಷ್ಟು ಕ್ಲೀನ್ ಕಾಣುತ್ತೆ ನೋಡಿ. ಮೊದಲು ನೋಡಿರೋದಕ್ಕೂ ಈಗ ನೋಡಿರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ಮುಖದಲ್ಲಿ ಕಲೆ ಅನ್ಕೋತೀರಾ? ಹೌದು, ತುಂಬಾ ಪಿಂಪಲ್ ಇದ್ವು ನನಗೆ. ಈ ರೀತಿ ಎಲ್ಲ ಮಾಡ್ತಾ ಬಂದಾಗಿಂದ ಪಿಂಪಲ್ ಕಡಿಮೆ ಆಗಿಬಿಟ್ಟು ಕಲೆಗಳು ಉಳ್ಕೊಂಡಿದೆ. ಕಲೆ ಹೋಗೋಕ್ಕೂ ಕೂಡ ನಾನು ಹೋಮ್ ರೆಮಿಡಿ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಬೇಕಾದರೆ ನಮ್ಮ ಮುಖ ಫುಲ್ ಕ್ಲೀನ್ ಆದಮೇಲೆ ನೀವು ಅದನ್ನು ಯೂಸ್ ಮಾಡ್ಬೋದು. ಇವ್ರ ಕಲೆನೇ ಹೋಗಿಲ್ಲ, ಇವ್ರು ಹೇಳ್ತಿದ್ದಾರೆ ಅಂದ್ಕೋಬೇಡಿ. ಯಾಕಂದರೆ ನಂಗೆ ತುಂಬಾ ಪಿಂಪಲ್ ಇದ್ವು. ಪಿಂಪಲ್ಗಳಿಂದ ನಾನು ಎಷ್ಟೋ ವೀಡಿಯೋಸೇ ಮಾಡ್ತಿರಲಿಲ್ಲ, ಮುಖನೇ ತೋರಿಸ್ತಿರ್ಲಿಲ್ಲ. ಇವಾಗ ಅವಾಯ್ಡ್ ಆದಮೇಲೆ ನನಗೆ ತುಂಬಾ ಖುಷಿ ಅನ್ನಿಸ್ತಿದೆ. ನಾನು ಯೂಸ್ ಮಾಡಿರೋ ಕ್ರೀಮ್ಗಳು ನೋಡಿಬಿಟ್ರೆ ನೀವು ಇನ್ಸ್ಟಾದಲ್ಲಂತೆ ಡಾಕ್ಟ್ರೇ ಡಾಕ್ಟ್ರು ಅಲ್ಲಿ ಇಲ್ಲಿ ಯಾವ ಕ್ರೀಮು ಬಿಟ್ಟಿಲ್ಲ, ನಾನು ಎಲ್ಲ ಯೂಸ್ ಮಾಡಿಕೊಂಡು ಮುಖ ನೋಡೋಕ್ಕಾಗಬಾರ್ದು ಅಷ್ಟು ಖರಾಬಾಗಿ ಆಗಿಬಿಟ್ಟಿತ್ತು. ಅದಾದಮೇಲಿಂದ ನಾನು ಹೋಮ್ ರೆಮಿಡಿ ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ಚೆನ್ನಾಗಿ ಬರ್ತಾಯಿದೆ ಸ್ಕಿನ್ನು. ಮೊದಲಿಗೆ ಹೋಲಿಸಿದ್ರೆ ತುಂಬ ಚೆನ್ನಾಗಾಗಿದೆ ಸ್ಕಿನ್ನು. ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾಯಿದ್ದೀನಿ. ಪಿಂಪಲ್ ಹೆಣ್ಮಕ್ಳಿಗೆ ಪಿಂಪಲ್ ಮುಖ ಎಷ್ಟು ಕೆಟ್ಟದಾಗಿ ಕಾಣಿಸುತ್ತೆ ಅಂದರೆ ಅದು ಹೇಳೋಕ್ಕಾಗಲ್ಲ. ಈ ಸ್ಕ್ರಬ್ ನಿಮಗೆ ಜಾಸ್ತಿ ಅನ್ನಿಸಿದ್ರೆ ಕೈಗೂ ಕಾಲ್ಗೂ ಎಲ್ಲ ಕಿಟ್ಕೋಬೋದು, ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಇದು ಒಣಗಲಿ, ಒಣಗ್ತಾ ಇರಲಿ. ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ತೀನಿ, ಅಲ್ಲಿ ತನಕ ಅದನ್ನು ತೋರಿಸ್ತೀನಿ. ನೋಡಿ, ತುಂಬ ಉಜ್ಜಕ್ಕೆ ಹೋಗಬೇಡಿ, ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತುಂಬಾ ಮಸಾಜ್ ಮಾಡ್ಕೊಳಕ್ಕೆ ಹೋಗಬೇಡಿ. ಕೆಲವೊಬ್ಬರು ಸೆನ್ಸಿಟಿವ್ ಸ್ಕಿನ್ ಇರ್ತೀರ, ಸ್ವಲ್ಪ ನಿಮ್ಗೆ ಗೊತ್ತಾಗುತ್ತಲ್ಲ ಎಷ್ಟು ಮಸಾಜ್ ಮಾಡ್ಕೋಬೇಕು ಅಷ್ಟು ಮಸಾಜ್ ಮಾಡ್ಕೊಳ್ಳಿ. ಇವಾಗ ನಾನು ಕೈಗೆ ಹಾಕಿರೋದನ್ನ ವಾಶ್ ಮಾಡಿದ್ದೀನಿ. ನೋಡಿ, ಎಷ್ಟು ಸ್ಮೂತ್ ಅನ್ನಿಸ್ತಾ ಇದೆ.
ನೋಡಿ, ಕಲರು ಗೊತ್ತಾಗುತ್ತೆ ಅಲ್ಲಿ ಇಲ್ಲಿ ಚೆನ್ನಾಗಾಗಿದೆ. ಹಾಗೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಇದು ಲಾಸ್ಟ್ ಸ್ಟೆಪ್ಪು. ಇದಕ್ಕೆ ನಾನು ರೋಸ್ ವಾಟರ್ ಹಾಕ್ತಿದ್ದೀನಿ. ನಾವು ಮುಖಕ್ಕೆ ಹಚ್ಚಿದ್ದೀವಲ್ಲ ಸ್ಕ್ರಬ್ನ, ಅದನ್ನು ಕ್ಲೀನ್ ಮಾಡಿದ ಮೇಲೆ ಇದನ್ನು ಮಾಡಬೇಕು. ಇದನ್ನು ಮಾಡೋದ್ರಿಂದ ನಿಮ್ಮ ಮುಖ ಮಾಯ್ಶ್ಚರೈಸರ್ ಹಚ್ತಿರಲ್ಲ, ಅದೇ ರೀತಿ ಆ ಸ್ಟೆಪ್ನ ಇಲ್ಲಿ ನಾವು ಯೂಸ್ ಮಾಡ್ಕೋತಾ ಇದ್ದೀವಿ. ರೋಸ್ ವಾಟರ್ ಹಾಕಿದ್ದೀನಿ. ಇದು ನಿಮ್ಮ ಮುಖಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೊಳ್ಳಿ, ಅಷ್ಟು ಇಷ್ಟು ಅಂತೇನಿಲ್ಲ. ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿದ್ದೀನಿ. ಹಾಲು ಬಿಸಿ ಮಾಡಿರಬಾರ್ದು, ಹಾಗೆ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದು. ಹಾಗೆ ಐಸ್ ಕ್ಯೂಬ್ನ ಹಾಕಿದ್ದೀನಿ. ನಿಮ್ಮ ಹತ್ರ ನಿಮ್ಮ ಮನೇಲಿ ಐಸ್ ಕ್ಯೂಬ್ ಸಿಗಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿ. ಐಸ್ ಕ್ಯೂಬ್ ಬದಲಾಗಿ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೋಬೋದು. ಇದು ಇದು ಸ್ವಲ್ಪ ಹೊತ್ತು ಕರಗಲಿ. ಇದನ್ನು ಒಂದು ಕಾಟನ್ ಹತ್ತಿಯಿಂದ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಇವಾಗ ಡ್ರೈ ಆಗಿದೆ. ನಾನು ಮುಖ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಕಾಫಿ ಪೌಡರ್ ಹಚ್ಚಿದ್ನಲ್ಲ, ಆ ಪೇಸ್ಟು ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟು ಸಾಫ್ಟ್ ಅನ್ನಿಸ್ತಾ ಇದೆ ಅಂದರೆ ಅದು ನನಗೆ ಗೊತ್ತಾಗ್ತಿದೆ. ತುಂಬಾ ಸ್ಮೂತಾಗಿದೆ ಸ್ಕಿನ್ನು ನೋಡಿ. ನಾನು ಕುತ್ತಿಗೆ ಸಮ್ ಕುತ್ತಿಗೆ ತನಕ ಹಚ್ಚಿದ್ನಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಸ್ಕಿನ್ನು ತುಂಬಾ ಸಾಫ್ಟ್ ಅನ್ನಿಸ್ತಾ ಇದೆ. ಹಾಗೆ ಇವಾಗ ನೆಕ್ಸ್ಟ್ ಸ್ಟೆಪ್ಪು ನೋಡಿ, ನಾನು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ನಾನು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಇದನ್ನು ವಾರಕ್ಕೊಮ್ಮೆ ಮಾಡೋದ್ರಿಂದ ಮುಖ ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ. ಹಾಗೆ ನಿಮಗೆ ಎಷ್ಟು ಕಪ್ಪು ಕಲೆಗಳಿರಲಿ, ಇಲ್ಲ ಪಿಂಪಲ್ಗಳಿರಲಿ, ಏನೇ ಇದ್ರೂ ಕಡಿಮೆ ಆಗ್ತಾ ಬರುತ್ತೆ. ನನಗೆ ಒಂದೇ ಒಂದು ದೊಡ್ಡ ಪಿಂಪಲ್ ಇದ್ದಿದ್ದೆಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಈ ವಾರ ಮಾಡಿದ್ದೀನಿ. ನೆಕ್ಸ್ಟ್ ವೀಕ್ ತೋರಿಸ್ತೀನಿ ಮುಖ ಎಷ್ಟು ಕ್ಲೀನಾಗಿರುತ್ತೆ ಅಂತ. ಬೇಕಾದರೆ ನೀವು ವಿಡಿಯೋನ ಚೆಕ್ ಮಾಡ್ಕೋಬೋದು. ನೋಡಿ, ಇದನ್ನು ಚೆನ್ನಾಗಿ ಮಸಾಜ್ ಮಾಡಿ. ಜಾಸ್ತಿ ಹೇಳಿದ್ನಲ್ಲ, ಜಾಸ್ತಿ ಉಜ್ಜಕ್ಕೆ ಹೋಗಬೇಡಿ. ಕೆಲವೊಬ್ಬರು ತುಂಬ ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು. ನಿಮ್ಮ ಮುಖಕ್ಕೆ ಯಾವುದಾಗಲ್ವೋ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಒಬ್ರು ಹೇಳಿದ್ರು ಅಂದ್ಕೊಂಡು ಮಾಡೋದು ತಪ್ಪು. ಬಟ್ ಇದೆಲ್ಲ ಹೋಮ್ ರೆಮಿಡಿ ಆಗಿದ್ದರಿಂದ ಇದರಿಂದ ಏನೂ ಎಫೆಕ್ಟ್ ಆಗಲ್ಲ. ಇನ್ನು ಯಾವುದೋ ಒಂದು ಕೆಮಿಕಲ್ ಇರೋ ಕ್ರೀಮ್ನ ಯೂಸ್ ಮಾಡೋದ್ರಿಂದ, ಇಲ್ಲ ಯಾರೋ ಸಜೆಷನ್ ಮಾಡ್ತಾರೆ, ನಾನು ಇದನ್ನು ಹಚ್ಚಿದ್ದೆ ನೀವು ಹಚ್ಕೊಳ್ಳಿ ಅಂತ ಹೇಳ್ತಾರಲ್ಲ, ಅದು ಮಾಡೋ ಮೊದಲಿನ ತಪ್ಪು ನಮ್ಮದು. ಒಂದು ನಾಲ್ಕು ಪಿಂಪಲ್ ಕಡಿಮೆ ಮಾಡೋಕ್ಕೆ ಹೋಗಿ ನನಗೆ ಮುಖ ತುಂಬ ಪಿಂಪಲ್ ಆಗಿಬಿಟ್ವು. ಆಮೇಲೆ ಗೊತ್ತಾಯಿತು, ಡಾಕ್ಟರ್ಗಳು ನಿಮ್ಮ ಸ್ಕಿನ್ಗೆ ಯಾವುದಾಗುತ್ತೋ ಅದನ್ನು ಬರ್ಕೊಡ್ತಾರೆ. ನಿಮ್ಮ ಫ್ರೆಂಡ್ಸ್ಗೆ ಯಾರೋ ಹಚ್ತಾರೆ ಅಂದ್ಕೊಂಡು ಅದನ್ನು ತಂದು ನಾವು ಹಚ್ಚಿದ್ರೆ ನಮ್ಮ ಸ್ಕಿನ್ ಅವ್ರ ಸ್ಕಿನ್ ಡಿಫ್ರೆಂಟ್ ಇರುತ್ತೆ. ಆವಾಗ ಪಿಂಪಲ್ಗಳು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆ ತಪ್ಪನ್ನ ಯಾರೂ ಮಾಡೋಕ್ಕೆ ಹೋಗಬೇಡಿ. ನಾನು ಮಾಡ್ಕೊಂಬಿಟ್ಟು ಮುಖ ಎಷ್ಟು ಕ್ಲೀನ್ ಇತ್ತು ಅಂದರೆ ಎರಡು ಕೆನ್ನೆಗಳಿಗೆ ಪಿಂಪಲ್ ಜಾಸ್ತಿ ಆಗಿಬಿಟ್ವು ನನಗೆ. ಅದಾದಮೇಲಿಂದ ಸ್ವಲ್ಪ ದಿನ ಒಂಥರ ಬೇಜಾರು ಅನಿಸ್ಬಿಟ್ಟು ಎಲ್ಲ ಕ್ರೀಮ್ ಬಿಟ್ಬಿಟ್ಟಿದ್ದೆ. ಅದಾದಮೇಲೆ ಒಂದೊಂದೇ ಹೋಮ್ ರೆಮಿಡಿ ಮಾಡ್ತಾ ಮಾಡ್ತಾ ಮುಖ ಪಿಂಪಲ್ಗಳು ಕಡಿಮೆ ಆಗಿದೆ. ಅದಕ್ಕೋಸ್ಕರ ನನ್ನ ಈ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ.
ಬೇಕಾದರೆ ನೆಕ್ಸ್ಟ್ ವೀಕ್ ನಾನು ಇನ್ನೊಂದು ವೀಡಿಯೋ ಹಾಕ್ತೀನಿ ನೋಡಿ, ಪಿಂಪಲ್ ಕಡಿಮೆ ಆಗಿದೆಯೋ ಇಲ್ವೋ ಅಂತ ತೋರಿಸ್ತೀನಿ. ಎಷ್ಟೋ ಪಿಂಪಲ್ ಇರೋದು ಕಡಿಮೆ ಆಗಿಬಿಟ್ಟು ಜಸ್ಟ್ ಬ್ಲ್ಯಾಕ್ ಕಲೆಗಳು ಮಾತ್ರ ಉಳ್ಕೊಂಡಿದೆ. ಬೇಕಾದರೆ ನೀವು ಕೂಡ ಈ ಹೋಮ್ ರೆಮಿಡಿನ ಮನೇಲಿ ಯೂಸ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಸಿಗುತ್ತೆ. ಹಾಗೆ ಇನ್ನೊಂದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ, ರೈಸ್ ವಾಟರ್ ಹಾಗೆ ರೈಸ್ ಕ್ರೀಮ್ನ ಹಚ್ಚೋದ್ರಿಂದ ಪಿಂಪಲ್ಗಳು ಕಡಿಮೆ ಆಗುತ್ತೆ ಅಂತ. ಹೌದು, ಅದಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಅದರ ಜೊತೆಗೆ ಅದು ಡೈಲಿ ಹಚ್ಬಿಟ್ಟು ವಾರಕ್ಕೊಮ್ಮೆ ಈ ರೀತಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಕ್ಲಿಯರ್ ಆಗುತ್ತೆ, ತುಂಬ ಗ್ಲೋ ಬರುತ್ತೆ. ನೋಡಿ, ಮೊದಲು ಅಪ್ಲೈ ಮಾಡೋಕ್ಕೂ ಮೊದಲು ಯಾವ ರೀತಿ ಇತ್ತು ಸ್ಕಿನ್ನು, ಇವಾಗ ಯಾವ ರೀತಿ ಆಗಿದೆ ನೋಡಿ. ಇದೊಂದು ಪಿಂಪಲ್ ಕಡಿಮೆ ಆದರೆ ಸ್ವಲ್ಪ ಕಡಿಮೆ ಆದಂಗೆ, ಇನ್ನು ಕಲೆ ಮಾತ್ರ ಹೋಗಿಸ್ಕೋಬೇಕು. ಅದು ಕೂಡ ನಾನು ಇಷ್ಟರಲ್ಲೇ ಕ್ಲಿಯರ್ ಮಾಡ್ಕೋತೀನಿ ಸ್ಕಿನ್ನ. ಈ ಟಿಪ್ಸ್ ನೀವು ಕೂಡ ಫಾಲೋ ಮಾಡಿ, ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ನೋಡಿ, ಇವಾಗ ಡ್ರೈ ಆಗಿದೆ. ಡ್ರೈ ಆದಮೇಲೆ ಯಾವ ರೀತಿ ಕಾಣುತ್ತೆ ನೋಡಿ. ಡ್ರೈ ಆದಮೇಲೆ ಸ್ವಲ್ಪ ಒಂದು ಎರಡು ಅವರ್ ಬಿಟ್ಟು ನೀವು ಮುಖ ವಾಶ್ ಮಾಡ್ಕೋಬೋದು. ವಾಶ್ ಮಾಡಿಕೊಂಡು ನೀವು ರೆಗ್ಯುಲರ್ ಯಾವ ಕ್ರೀಮ್ ಹಚ್ತೀರೋ, ಡೈಲಿ ಏನು ರುಟೀನೋ ಅದನ್ನು ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಸ್ಮೂತ್ ಆಗುತ್ತೆ, ತುಂಬಾ ಶೈನ್ ಆಗುತ್ತೆ. ಇನ್ನು ಪಿಂಪಲ್ಗಳು ಕಲೆಗಳಿರೋರಿಗೆ ಇದು ಒಳ್ಳೆ ಯೂಸ್ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೂ ಕೂಡ ಯೂಸ್ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಕಣ್ಣು ಕೆಳಗಡೆ ತುಂಬ ಡಾರ್ಕ್ ಸರ್ಕಲ್ ಇದ್ದರೆ ಅದು ಕೂಡ ಅಷ್ಟೇ, ಈ ರೀತಿ ನೀವು ಮುಖಕ್ಕೆ ಸ್ಟೆಪ್ ಬೈ ಸ್ಟೆಪ್ ಮಾಡೋದ್ರಿಂದ ತುಂಬ ಕ್ಲಿಯರ್ ಆಗುತ್ತೆ ಸ್ಕಿನ್ನು. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, thank you. ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. Bye, take care.